Hi hello welcome back to my YouTube channel. ನಾವಿವತ್ತು ನಮ್ಮ ಕುರಿಗಳಿಗೆ deworming ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದು ಒಂದಿನ ಒಂದಿನ ನಾಳೆ ನಾಳೆ ಅಂದ್ಕೊಂಡು ಲೇಟ್ ಆಗ್ತಾನೇ ಇದೆ. ತುಂಬ ಜನ ಮರಿ ತಂದಮೇಲೆ ನೆಕ್ಸ್ಟ್ ಡೇನೇ ಕೊಟ್ಟು ಮಾಡ್ತಾರೆ, ಬಟ್ ನಾವು ಸ್ವಲ್ಪ ಟೈಮ್ ತೊಗೊಂಡ್ವಿ. ಮತ್ತು ನಾವು ಡಾಕ್ಟರ್ನ ಕೇಳಿ ಅವ್ರು ಕೊಟ್ಟಿದ್ದ ಮೆಡಿಸನ್ನು ಕೊಡ್ತಾಯಿದ್ದೀವಿ. ನೀವು ಯಾರೇ ಆಗಲಿ ಫಸ್ಟ್ ಒಂದ್ಸಲ ವೆಟರ್ನರಿ ಡಾಕ್ಟರ್ನ ವಿಚಾರಿಸೋದು ಒಳ್ಳೆಯದು. ಮತ್ತು ಅವ್ರು ಕೊಡೋ medicine ಈ ಥರ ಎಮ್ಮೆ ಚಿಕ್ಕದು ಚಿಕ್ಕ ಚಿಕ್ಕ ಮರಿ ಇದ್ದರೆ ಒಂದು ಲೈಕ್ ಫೈವ್ ಎಮ್ ಎಲ್, ದೊಡ್ಡದಾದರೆ ಟೆನ್ ಎಮ್ ಎಲ್ ಅಂತ ನಮ್ಗೆ ಹೇಳಿದ್ದು. ಬೇರೆಯವರಾದರೆ ಒಬ್ಬೊಬ್ರು ಒಂದೊಂದು ಥರ, ಒಬ್ಬೊಬ್ಬರು ವೆಯ್ಟ್ ಚೆಕ್ ಮಾಡ್ತಾರೆ, ಮರಿ ಎಷ್ಟು ವೆಯ್ಟ್ ಇದೆ ಆ ವೆಯ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ಡೋಸೇಜು ತುಂಬ ಸ್ಟ್ರಾಂಗ್ ಇದ್ದರೆ ಅವರು one M L, two M L ಇಲ್ಲ ಫೈವ್ ಆ ಥರ ಹೇಳ್ತಾರೆ. ಡೋಸೇಜ್ ನಮ್ಮದು ನನಗೆ ಗೊತ್ತಿಲ್ಲ, ಅಷ್ಟೊಂದು ಸ್ಟ್ರಾಂಗ್ ತುಂಬ ಸ್ಟ್ರಾಂಗ್ ಇಲ್ಲ ಅನಿಸುತ್ತೆ. ಆ್ಯಂಡ್ ಫಸ್ಟ್ ಆಫ್ ಆಲ್ ಯಾವಾಗೂ ತಿಳ್ಕೊಳ್ಳಿ, ಎರ ಒಂದೇ ಒಂದೇ ಮರಿಗೆ ಕನ್ಫ್ಯೂಸ್ ಆಗಿ ಎರಡು ಸಲ ಕೊಡೋಕ್ಕೆ ಹೋಗ್ಬಾರ್ದು, ಅದು ತುಂಬ ಹೆಚ್ಚು ಕಮ್ಮಿ ಆಗುತ್ತೆ. ಸೊ ನೀವು ಒಂದು ಮರಿಗೆ ಕೊಟ್ಟಿದ್ದೀರಾ ಅಂತಂದರೆ ನೀವೇನಾದರೂ ಮಾರ್ಕ್ ಮಾಡೋದು ತುಂಬಾ ಒಳ್ಳೆಯದು. ಇಲ್ಲಾಂದರೆ ನೀವು ಡಬಲ್ ಡಬಲ್ ಡೋಸ್ ಕೊಟ್ಟರೆ ಅದು ತುಂಬ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಹೇಳಿದರು. ನಮ್ಮದಕ್ಕೆ ನಮ್ಮ ಡಾಕ್ಟರ್ ಹೇಳಿದ್ರು ಫೈವ್ ಎಮ್ ಎಲ್ಲು ಚಿಕ್ಕ ಮರಿಗೆ, ದೊಡ್ಡದಕ್ಕೆ ಹತ್ತು ಕೊಡಿ ಅಂತಂದರು. ಸೊ ನಾವು ಹಾಗೆ ಕೊಡ್ತಾಯಿದ್ದೀವಿ. ಹಾಗೆ ಈ ಇದನ್ನು ಜಂತುಹುಳ medicine ಕೊಡೋಕ್ಕೂ ಮುಂಚೆ ಬರೀ ಹೊಟ್ಟೆಯಲ್ಲಿ ಕೊಡಬೇಕು. ಯಾಕೆ ಅಂತಂದರೆ ಅದು ಫುಡ್ಡು ಅದು ಫುಡ್ಡು ತಿನ್ನೋಕ್ಕೂ ಮುಂಚೆ ತ್ರೀ ಅವರ್ಸ್ ಫೋರ್ ಅವರ್ಸ್ ಮುಂಚೆಯೇ ಕೊಡಬೇಕಂತೆ. Early morning I mean six seven ಕೊಟ್ಟರೆ ತುಂಬಾ ಒಳ್ಳೆಯದು. ಹಾಗೆ ಆ ನೀರು ಊಟ ಎರಡೂ ಅದು ತಿನ್ನಬಾರ್ದು.
ನೀನು ಅವಕ್ಕೆ ಬಲವಂತ ಮಾಡಬಾರ್ದು, ಸುಮ್ಮನೆ ಏನೋ ಕೊಡ್ತಾ ಇದ್ದಂಗೆ ಅದು ಇದು ಮಾಡ್ಬೇಕು ನೀನು.
ಯಾವುದಕ್ಕೆ?
ಯಾತಕ್ಕೆ ಅದು ಹಚ್ಚು.
ಬಾ.
ಕೊಡು. ಹಾಂ, ಈಗ ಈ ಮರಿಗಳ್ದೇನು ಸ್ವಲ್ಪ ಕತೆ.
ನಾವು ಕಡಿಮೆ ಕಡಿಮೆ ಆಗ್ತೀನಿ ಅಷ್ಟೇ.
ಹ್ಞೂ. ಜಾಕ್ ಮತ್ತೆ ಕ ಕಿವಿ ಕಚ್ಚಬೇಡ ಬಂಗಾರಿ.
ಹ್ಞೂ.
ಏ ಬ್ಯಾ ಜಾಕ್, ನೀನು ಯಾಕೆ ಬಂದು ಇಲ್ಲಿ ಯಾಕೆ ಬಂದಿದ್ಯೋ?